ಪಾವಗಡದಲ್ಲಿ ಅಧಿಕಾರಿಗಳು ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ಅಪಮಾನ ಮಾಡಲಾಗಿದೆ ಎಂದು ದಲಿತ ಮುಖಂಡರು ಆರೋಪ ಮಾಡಿದ್ದಾರೆ. ಪಾವಗಡದಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಆದರೆ ತಡವಾಗಿ ಶಾಸಕ ಎಚ್ ವಿ ವೆಂಕಟೇಶ್ ಕಾರ್ಯಕ್ರಮ ಆಗಮಿಸಿದ ಹಿನ್ನೆಲೆ ದಲಿತ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ಅಪಮಾನ ಮಾಡುತ್ತಿದ್ದಾರೆ ಎಂದು ದಲಿತ ಮುಖಂಡರು ಆರೋಪಿಸಿದ್ದಾರೆ.
ನಮ್ಮ ಶಾಸಕರು ಮುಂದೆ ನಿಂತು ಕಾರ್ಯಕ್ರಮವನ್ನು ಅಧಿಕಾರಿಗಳನ್ನು ಜೊತೆಗೂಡಿಸಿಕೊಂಡು, ಸಂಘ ಸಂಸ್ಥೆಗಳನ್ನು ಜೊತೆಗೂಡಿಸಿಕೊಂಡು ಮಾಡಬೇಕಾಗಿತ್ತು. ಆದರೆ ನಮ್ಮ ಶಾಸಕರು ಇವತ್ತು ಯಜಮಾನ ಇಲ್ಲದ ಮನೆಯಂತಾಗಿ ಕಾರ್ಯಕ್ರಮ ಹತ್ತು ಗಂಟೆಗೆ ಮುಗಿಯೋ ಮುಗಿದನ್ನು ಮುಗಿದನ್ನು ನಾವು ಹೋಗುವಂಥ ಸಮಯಕ್ಕೆ ಹತ್ತುವರೆಗೆ ನಮ್ಮ ಶಾಸಕರು ಬಂದಿದ್ದಾರೆ. ಇಲ್ಲಿಂದ ರಥ ಏನು ಹೊರಡಿತು, ಅಲ್ಲಿಂದ ಜಾಥಾದಲ್ಲಿ ಶಾಸಕರು ಇಲ್ಲ, ಅಧಿಕಾರಿಗಳು ಕೆಲವೇ ಕೆಲವು ಬೆರಳೆಣಿಕೆಯಷ್ಟು. ಒಟ್ಟಾರೆ ಹೇಳಬೇಕಂದ್ರೆ ತಾಲೂಕು ಆಡಳಿತ ಇವತ್ತಿನ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ವಿಫಲಗೊಳಿಸಿದ್ದಾರೆ. ನಿರ್ಲಕ್ಷ್ಯದಿಂದ ಅಧಿಕಾರಿಗಳು ಮತ್ತು ತಾ ನಮ್ಮ ಶಾಸಕರ ನಿರ್ಲಕ್ಷ್ಯದಿಂದ ಇವತ್ತಿನ ಕಾರ್ಯಕ್ರಮ ವಿಫಲ ಆಗಿದೆ. ಈ ಈ ವಿಚಾರವಾಗಿ ನಾವು ಇದನ್ನು ಬಹಳ ಖಂಡಿಸ್ತೀವಿ. ಹತ್ತುವರೆ ನಂತರ ಹತ್ತುವರೆಗೆ ಶಾಸಕರು ಬಂದಿದ್ದಾರೆ. ಅಂದರೆ ಕಾರ್ಯಕ್ರಮ ಶಾಲಾ ಮಕ್ಕಳನ್ನು ಕರ್ಕೊ ಬಂದಿದ್ದಾರೆ. ಅವ್ರಿಗೆ ಬೆಳಗ್ಗೆ ತಿಂಡಿ ಇಲ್ಲ, ಏನೂ ಇಲ್ಲ, ಶಾಸಕರು ಬರ್ತಾರೆ ಅಂತ ಕೂಡ ಹಾಕೋದು. ಇನ್ನು ಕೆಲವೊಂದು ಜಾಗ ಸಾಲಿಂದ ಸಾಲಲ್ಲ ಅಂತ ಅಂದ್ಬಿಟ್ಟು ಕೆಲವು ಮಕ್ಕಳನ್ನು ವಾಪಸ್ ಕಳಿಸಿದ್ರು. ಇವೆಲ್ಲ ಒಂದು ಏನಂತಂದರೆ ಅಧಿಕಾರಿಗಳ ಬೇಜವಾಬ್ದಾರಿ ಬೇಜವಾಬ್ದಾರಿ ಹಿಡಿದ ಕನ್ನಡಿ ಅಂತಿತ್ತು. ಗ್ರೌಂಡಲ್ಲಿ ಮಾಡ್ಬೋದಾಗಿತ್ತು. ಇದು ಸರ್ಕಾರದ ಕಾರ್ಯಕ್ರಮ, ತಾಲೂಕು ಆಡಳಿತದ ಕಾರ್ಯಕ್ರಮ, ಜನಗಳನ್ನು ಸೇರಿಸ್ಕೊಂಡು ಮಾಡಬೇಕಾದ್ರೆ ಬರೀ ಮಕ್ಕಳನ್ನ ಕೆಲವೇ ಕೆಲವು ಬೆರಳೆಣಿಕೆ ಜನನ ಕರ್ಕೊಬಂದು ಕೆಲವು ಅಧಿಕಾರಿಗಳು ಸೇರ್ಕೊಂಡು ಮಾಡಿಕೊಂಡ್ರು. ಜಾಗೃತಿ ಅಂದರೆ ಏನು, ಅರಿವು ಮೂಡಿಸುವಂಥದ್ದು. ಎಲ್ಲ ಜನರಿಗೂ ಅರಿವು ಮೂಡಿಸ್ಬೇಕಾದ್ರೆ ಎಲ್ಲರನ್ನೂ ವಿಶ್ವಾಸ ತಗೊಂಡು ಅದಕ್ಕೆ ಕಾರ್ಯಕ್ರಮ ಹಮ್ಮಿಕೊಳ್ಬೇಕಾಗಿತ್ತು. ಆ ವಿಚಾರ.